ಚಿತ್ರದುರ್ಗದ ನಾಗರಿಕರೇ ಹಾಗೂ ಸ್ನೇಹಿತರೇ, ಈ ದಿನ ಕರ್ನಾಟಕ ರಾಜ್ಯ ನಿರ್ಗತಿಕ ಸಂರಕ್ಷ ಸೆಕೆಂಡ್ ಲೇಔಟ್ನಲ್ಲಿ, ಆಶ್ರಯ ಲೇಔಟ್ನಲ್ಲಿ ಕ್ಯಾಂಪನ್ನು ಹಾಕಿದ್ದೇನೆ. ಈ ದಿನ ಎಲೆಕ್ಟ್ರಿಕ್ ಯೋ ಬೈಕ್ ಶೋರೂಮ್ನಿಂದ ಕ್ಯಾಂಪನ್ನು ಹಾಕಿದ್ದೇನೆ. ಕೇವಲ 59,000 ರೂಪಾಯಿ. DL ಬೇಕಾಗಿಲ್ಲ, ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ಮತ್ತು ಯಾರು ಬೇಕಾದ್ರೂ ಓಡಿಸ್ಬೋದು. ನಮ್ಮ ದೇಶವನ್ನು ಉಳಿತಾಯ ಮಾಡಬೇಕು ಅಂದರೆ ಎಲೆಕ್ಟ್ರಿಕ್ ಯೋ ಬೈಕನ್ನು ಉಪಯೋಗಿಸ್ಬೇಕು. ಪೆಟ್ರೋಲ್, ಡೀಸೆಲ್, ಪೆಟ್ರೋಲ್ ಗಾಡಿ ಬೈಕನ್ನು ಉಪಯೋಗಿಸೋದು ಬಿಟ್ಟು ಎಲೆಕ್ಟ್ರಿಕ್ ಯೋ ಬೈಕನ್ನು ಉಪಯೋಗಿಸಿದ್ರೆ ನಮ್ಮ ದೇಶವನ್ನು ಉಳಿತಾಯ ಮಾಡ್ಬೋದು. ಪೆಟ್ರೋಲ್ ಹಣ ಬೇರೆ ದೇಶಕ್ಕೆ ಹೋಗ್ತಾ ಇದೆ. ಪೆಟ್ರೋಲ್ ಹಣ ಬೇರೆ ದೇಶಕ್ಕೆ ಹೋಗ್ತಾ ಇದೆ. ಯಾರು ಬೇಕಾದ್ರೂ ಓಡಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ.